ಈಗಾಗಲೇ ನಮ್ಮ ಅಧ್ಯಕ್ಷರಾದ ಮಾನ್ಯ ಕಡೇನಹಳ್ಳಿ ನಾಗರಾಜ್ ಅವರು ತಮಗೆಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ ಇದು ಸಹಕಾರಿ ಕ್ಷೇತ್ರ ಅಂತ ಹೇಳಿದ್ರೆ ಅದಕ್ಕೂ ರಾಜಕೀಯತ್ರ ಕ್ಷೇತ್ರ ಆಯ್ತು ಈಗ ಹಿಂದೆ ಆಡಳಿತವನ್ನ ನಡೆಸ್ತಕ್ಕಂಥ ಎರಡು ಸಲದಿಂದ ಆಡಳಿತವನ್ನ ನಡೆಸ್ಕೊಂಡ್ ಬಂದಿದ್ದಾರೆ ಆ ಆಡಳಿತವನ್ನ ನಡೆಸ್ಕೊಂಡ್ ಬಂದವರು ರೈತರಿಗೆ ಎಷ್ಟು ಸಹಾಯ ಮಾಡಿದ್ದಾರೆ ಅಂತ ಅವರು ಉತ್ತರ ಕೊಡ್ಬೇಕಾಗ್ತದೆ ಇವತ್ತು ಇವತ್ತು ಏನು ಬ್ಯಾಂಕ್ ಇರ್ತಕ್ಕಂಥದ್ದು ಯಾರು ಅರ್ಹ ವ್ಯಕ್ತಿಗಳಿಗೆ ಸಾಲವನ್ನು ಕೊಡ್ತಕ್ಕಂತ ಇತ್ತು ಎಷ್ಟು ಜನಕ್ಕೆ ಸಾಲ ಕೊಟ್ಟಿದ್ದಾರೆ ಅವರು ಸಾಲು ಏನಾದ್ರೂ ಕೊಟ್ಟಿದ್ದಿದ್ರೆ ಎಲ್ಲ ಅರ್ಹ ವ್ಯಕ್ತಿಗಳಿಗೂ ಸಾಲು ಏನ ಇವತ್ತು ವೋಟರ್ ಲಿಸ್ಟ್ ನಲ್ಲಿ ಇಷ್ಟು ಸೀಮಿತವಾಗಿರ್ತಕ್ಕಂಥ ವೋಟರ್ ಲಿಸ್ಟ್ ಯಾಕೆ ಬರ್ತಾ ಇತ್ತು ಅಂದ್ರೆ ಮಾನ್ಯ ಅಧ್ಯಕ್ಷರು ಹೇಳ್ದಂಗೆ ಅವರ ಹಿಂಬಾಲಕರಿಗೆ ಅವರ ಸಂಬಂಧಿಕರಿಗೆ ಮಾತ್ರ ಒಂದು ಸಾಲವನ್ನು ಕೊಟ್ಕೊಂಡು ಯಾರು ಈ ಬ್ಯಾಂಕಿನ ಮೆಟ್ರಲ್ ಅನ್ನು ಹತ್ತಬಾರದು ಅನ್ನೋ ಒಂದು ದೃಷ್ಟಿಯಿಂದ ಮಾಡ್ಕೊಂಡಿದ್ದೆ ಇದು ಮತ್ತೆ ಇವರೆಲ್ಲ ನಮ್ಮ ನಾಯಕರು ದೂರ ಮಾತನಾಡಿದಾಗ ಎಲ್ಲಾನು ಒಟ್ಟಿಗೆ ಹೋಗೋಣ ಆ ರಾಜಕೀಯ ಬೇಕಾಗಿಲ್ಲ ಅಂತೇಳಿ ಇವರೆಲ್ಲ ಮಾತನಾಡಿ ಕೆಲವ್ರನ್ನೆಲ್ಲ ಅನ್ನಪೋಸ್ ಮಾಡಿದ್ರು ಅದೇ ರೀತಿ ಬೇರೆ ಕ್ಷೇತ್ರಗಳಲ್ಲಿ ನಾವು ಕಂಟೆಸ್ಟ್ ಮಾಡ್ತೀವಿ ಅನ್ನೋದಾಗ ಅದಕ್ಕೆ ಅವರು ಸಿದ್ಧ ಅವರು ಕಂಟೆಸ್ಟ್ ಮಾಡಿ ಬೇಕಾಗಿಲ್ಲ ರಾಜಕೀಯ ಬೇಕಾಗಿಲ್ಲ ಏನೋ ಒಂದು ರೀತಿ ಮಾಡ್ಕೊಂಡು ಹೋಗೋಣ ಅಂದಕ್ಕೆ ಅವರು ಸಹಿ ಅಂತಾರೆ ಮತ್ತೆ ಬೇರೆ ಇದಕ್ಕೆ ನಮ್ಮ ವ್ಯಕ್ತಿಗಳನ್ನ ಅನ್ನಪೋಜ್ ಆಗಿ ಮಾಡ್ಬೇಕು ಅಂತ ಹೇಳಿದ್ರೆ ಅಭ್ಯರ್ಥಿಗಳನ್ನ ಅದಕ್ಕೆ ಅವರು ಕೈ ಜೋಡಿಸ್ಲಿಲ್ಲ ಆದ್ರಿಂದ ಧೈರ್ಯವಾಗಿ ನಮ್ಮ ಅಭ್ಯರ್ಥಿಗಳು ನಾಲ್ಕು ಜನ ಗೆದ್ದು ಬಂದಿದ್ದಾರೆ ನಾವು ವಿರೋಧ ಪಕ್ಷದಲ್ಲಿ ಕೂಡ್ತೇವೆ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಯಾವ ರೀತಿ ಇದುವರೆಗೂ ಅವಹಾರ ನಡೆದಿದೆ ಯಾವ ರೀತಿ ಸ್ವಜನ ಪಕ್ಷಪಾತ ನಡೆದಿದೆ ಅದನ್ನೆಲ್ಲ ಮೆಟ್ಟಿ ನಿಂತು ಇನ್ನು ಮುಂದೆ ಯಾರು ಅರ್ಹರಿದ್ದಾರೆ ಅವ್ರಿಗೆಲ್ಲಾನು ಸಾಲಗಳನ್ನ ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಇವತ್ತು ಯಾರು ಗೆದ್ದು ಬಂದಿದ್ದಾರೆ ಅವರು ಆ ಕ್ರಮವನ್ನ ತೆಗೆದುಕೊಳ್ತಾರೆ ಒಂದು ಸರಿದಾರಿಗೆ ತರ್ತಕ್ಕಂಥ ಒಂದು ಕ್ರಮವನ್ನ ಅವರು ಕೈಕೊಳ್ಳುತ್ತಿದ್ದಾರೆ ಮತ್ತು ಇವತ್ತು ಗೆದ್ದ ವ್ಯಕ್ತಿಗಳಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ ಮತ್ತು ಸೋತು ವ್ಯಕ್ತಿಗಳಿಗೆ ಸ್ವಾಂತವನ್ನ ಹೇಳ್ತೇನೆ ನಿಮಗೆಲ್ರಿಗೂ ನಮಸ್ಕಾರ